ಹಾಯ್ ಮಕ್ಕಳೇ, ನಮ್ಮ ಟೀಚರ್ ನಿಮಗೆ A to Z ಲೆಟರಿಂದ ಪ್ರಾರಂಭವಾಗುವ animals, birds, products, machineries, story rhymes ಅನ್ನು ತಿಳಿಸಿಕೊಡುತ್ತಾರೆ. ಆದರೆ ಇಂದು ನಿಮಗೆ ಮಾರಲ್ ಸ್ಟೋರಿ ತಂದಿದ್ದೇನೆ. ಈ ವಿಡಿಯೋ ಗಣರಾಜ್ಯೋತ್ಸವದ ಮಹತ್ವವನ್ನು, ಅಂದರೆ Republic day ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಏಕೆ ಆಚರಿಸುತ್ತಾರೆ, ಯಾವಾಗ ಪ್ರಾರಂಭವಾಯಿತು, ಯಾರು ರಚಿಸಿದವರು, ಎಲ್ಲವನ್ನೂ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ಟಾರ್ಟ್ ಮಾಡೋದ ವಿಡಿಯೋ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನೆಲ್ ಅನ್ನು ಮೊದಲ ಬಾರಿಗೆ ವೀಕ್ಷಿಸುತ್ತಿದ್ದರೆ ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ವಿಡಿಯೋ ಕೊನೆಯವರೆಗೂ ವೀಕ್ಷಿಸಿ. ಈ ವಿಡಿಯೋದಲ್ಲಿ ಸಂಪೂರ್ಣ Republic day ಬಗ್ಗೆ ವಿಡಿಯೋ ಮಾಡಿದ್ದೇನೆ ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಬನ್ನಿ ಶುರು ಮಾಡೋಣ ಮಕ್ಕಳೇ. ಒಬ್ಬ ಸ್ಟೂಡೆಂಟ್ ಟೀಚರ್ ಬಳಿ Republic day ಬಗ್ಗೆ ಕ್ವೆಶ್ಚನ್ ಕೇಳ್ತಿದ್ದಾನೆ.
ಮಿಸ್, ಗಣರಾಜ್ಯೋತ್ಸವ ಅಂದ್ರೇನು?
Republic day ಅನ್ನು ಕನ್ನಡದಲ್ಲಿ ಗಣರಾಜ್ಯೋತ್ಸವ ಎನ್ನುತ್ತಾರೆ. ಭಾರತದಲ್ಲಿ ಪ್ರತಿ ವರ್ಷ ಜನವರಿ 26ರಂದು ಗಣರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ಈ ದಿನ ಭಾರತವು ಸಂಪೂರ್ಣವಾಗಿ ಗಣರಾಜ್ಯ ರಾಷ್ಟ್ರವಾಗಿ ಪರಿವರ್ತನೆಯಾಯಿತು.
ಗಣರಾಜ್ಯೋತ್ಸವ ಏಕೆ ಆಚರಿಸ್ತಾರೆ?
1947 ಆಗಸ್ಟ್ 15ರಂದು ಭಾರತಕ್ಕೆ ಸ್ವಾತಂತ್ರ್ಯ ದೊರೆಯಿತು. ಆದರೆ ಆಗ ನಮ್ಮ ದೇಶಕ್ಕೆ ಸ್ವಂತ ಸಂವಿಧಾನ ಇರಲಿಲ್ಲ. ನಂತರ ಭಾರತದ ನಾಯಕರು ಸೇರಿ ಒಂದು ಮಹತ್ವದ ಗ್ರಂಥವನ್ನು ರಚಿಸಿದರು. ಅದೇ ಭಾರತದ ಸಂವಿಧಾನ. ಈ ಸಂವಿಧಾನವು 1950 ಜನವರಿ 26ರಂದು ಜಾರಿಗೆ ಬಂತು. ಆ ದಿನದಿಂದ ಭಾರತವು ಜನರ ಆಡಳಿತದ ದೇಶ ಆಯಿತು. ಆ ಕಾರಣಕ್ಕೆ ಪ್ರತಿ ವರ್ಷ ಜನವರಿ 26ರಂದು Republic day ಆಚರಿಸುತ್ತೇವೆ.
ಸಂವಿಧಾನವನ್ನು ಯಾರು ರಚಿಸಿದರು?
ಭಾರತದ ಸಂವಿಧಾನ ರಚನೆಗೆ ನೇತೃತ್ವ ನೀಡಿದವರು Dr BR Ambedkar. ಅವರನ್ನು ಭಾರತದ ಸಂವಿಧಾನ ಶಿಲ್ಪಿ ಎನ್ನುತ್ತಾರೆ. ಅವರು ನಮಗೆ ಹಕ್ಕುಗಳು, ಕರ್ತವ್ಯಗಳು, ಸಮಾನತೆ, ನ್ಯಾಯ ಎಲ್ಲವನ್ನೂ ಸಂವಿಧಾನದಲ್ಲಿ ನೀಡಿದರು.
Republic day ಅಂದ್ರೇನು?
Republic ಎಂದರೆ ಜನರಿಂದ ಆಯ್ಕೆಯಾದ ಸರ್ಕಾರ ಆಡಳಿತ ಮಾಡುವ ದೇಶ. ಅಂದರೆ ರಾಜ ಇಲ್ಲ, ರಾಣಿ ಇಲ್ಲ, ಜನರೇ ದೇಶದ ಮಾಲೀಕರು. ಅದರರ್ಥವೇ ಗಣರಾಜ್ಯ.
ಗಣರಾಜ್ಯೋತ್ಸವವನ್ನು ಹೇಗೆ ಆಚರಿಸ್ತಾರೆ?
ದೆಹಲಿಯಲ್ಲಿ ದೊಡ್ಡ ಪರೇಡ್ ನಡೆಯುತ್ತದೆ. ಸೇನೆ, ನೌಕಾಪಡೆ, ವಾಯುಪಡೆ ಪ್ರದರ್ಶನ, ಶಾಲೆಗಳಲ್ಲಿ ಧ್ವಜಾರೋಹಣ, ದೇಶಭಕ್ತಿ ಗೀತೆಗಳು, ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಇವೆಲ್ಲವೂ ದೇಶದ ಗೌರವ ತೋರಿಸಲು.
ಗಣರಾಜ್ಯೋತ್ಸವದ ಮಹತ್ವ ಏನು?
ದೇಶದ ಏಕತೆ, ಸ್ವಾತಂತ್ರ್ಯದ ಮೌಲ್ಯ, ಸಂವಿಧಾನದ ಗೌರವ, ನಾಗರಿಕರ ಜವಾಬ್ದಾರಿ ಎಲ್ಲವನ್ನೂ ನೆನಪಿಸುವ ದಿನವೇ Republic day. ನನಗೆ ಅನಿಲ್ ಎಂಬ ವಿದ್ಯಾರ್ಥಿ ಇದ್ದ. ಅವನ ಸ್ಟೋರಿ ಹೇಳ್ತೀನಿ ಬಾ. ಒಂದು ಊರಲ್ಲಿ ಒಬ್ಬ ಚಿಕ್ಕ ಹುಡುಗನಿದ್ದ. ಅವನ ಹೆಸರು ಅನಿಲ್. ಅವನಿಗೆ ದೇಶಭಕ್ತಿ ತುಂಬಾ ಇತ್ತು. ಒಂದು ದಿನ ಶಾಲೆಯಲ್ಲಿ ಟೀಚರ್ ಕೇಳಿದ್ರು, ಗಣರಾಜ್ಯೋತ್ಸವ ಎಂದರೇನು? ಎಲ್ಲಾ ಮಕ್ಕಳು ಸುಮ್ಮನಾದ್ರು. ಅನಿಲ್ ಕೈ ಎತ್ತಿ ಹೇಳಿದ, ಮೇಡಂ, ಗಣರಾಜ್ಯ ಎಂದರೆ ದೇಶವನ್ನು ಜನರೇ ಆಡಳಿತ ಮಾಡುವುದು. ಟೀಚರ್ ನಗುತ್ತಾ ಕೇಳಿದ್ರು, ಹಾಗಾದ್ರೆ ನೀನು ದೇಶದ ರಾಜನಾ? ಅನಿಲ್ ನಗುತ್ತಾ ಹೇಳಿದ, ಹೌದು ಮೇಡಂ, ನಾನು ಮಾತ್ರ ಅಲ್ಲ, ಈ ದೇಶದ ಪ್ರತಿಯೊಬ್ಬ ನಾಗರಿಕರೂ ರಾಜರೇ. ಟೀಚರ್ ಸಂತೋಷಗೊಂಡರು. ಮತ್ತೆ ಅನಿಲ್ ಹೇಳಿದ, Dr BR Ambedkar ನಮಗೆ ಸಂವಿಧಾನ ಕೊಟ್ಟಿದ್ದಾರೆ. ಅದನ್ನು ಗೌರವಿಸಿದರೆ ಮಾತ್ರ ನಾವು ನಿಜವಾದ ದೇಶಭಕ್ತರು. ಆ ದಿನ ಅನಿಲ್ ಶಾಲೆಯಲ್ಲಿ ಧ್ವಜಾರೋಹಣ ಮಾಡಿ ಎಲ್ಲರಿಗೂ ಹೇಳಿದ, ನಾವು ದೇಶವನ್ನು ಪ್ರೀತಿಸಿದರೆ ದೇಶ ನಮ್ಮನ್ನು ರಕ್ಷಿಸುತ್ತದೆ. ಎಲ್ಲರೂ ಚಪ್ಪಾಳೆ ತಟ್ಟಿದರು.
ಮಿಸ್, ನನಗಂತೂ ಈ ಸ್ಟೋರಿ ಕೇಳಿ ತುಂಬಾ ಖುಷಿಯಾಯ್ತು. ನೋಡಿ ಎಲ್ರೂ, ಇದೇ ತರ ಇನ್ಫಾರ್ಮೇಷನ್ ವಿಡಿಯೋಗಳನ್ನು ಯಾವಾಗ್ಲೂ ಅಪ್ಲೋಡ್ ಮಾಡ್ತಿರ್ತಾರೆ. ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೀತಿ ಪಾಠವೇನೆಂದರೆ, ದೇಶದ ಕಾನೂನು ಗೌರವಿಸಬೇಕು. ಪ್ರತಿಯೊಬ್ಬ ನಾಗರಿಕನೂ ದೇಶದ ರಾಜನೇ. ಸ್ವಾತಂತ್ರ್ಯವನ್ನು ಕಾಪಾಡುವುದು ನಮ್ಮ ಕರ್ತವ್ಯ. ಇದೇ ರೀತಿ ಕಥೆಗಳು, ರೈಮ್ಸ್ ಮತ್ತು ಇನ್ಫಾರ್ಮೇಷನ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ಎಲ್ರಿಗೂ ಹ್ಯಾಪಿ Republic day. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.